ಈ ವಿಡಿಯೋದಲ್ಲಿ ನಾವು ಜೀವಾಮೃತ, O W D C, Gokrupa Amrut ಇತ್ಯಾದಿಗಳಲ್ಲಿ ಮೊಲಾಸಿಸನ್ನು ಬಳಸಿದ ಅನುಭವ ಹಾಗೂ ಅದರ ಫಲಿತಾಂಶವನ್ನು ನೋಡೋಣ. ಜೀವಾಮೃತದ ಅಭಿವೃದ್ಧಿಯ ಖರ್ಚನ್ನು ಕಡಿಮೆ ಮಾಡಲು ನಾವು ಸಾಮಾನ್ಯ ಬೆಲ್ಲದ ಬದಲಿಗೆ ಮೊಲಾಸೆಸ್ ಅನ್ನು ಬಳಸಲು ಪ್ರಯತ್ನಿಸಿದ್ದೆವು. ಅದರ ಫಲಿತಾಂಶವನ್ನು ನೋಡಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊಲಾಸೆಸ್ ಅಂದರೆ ಕನ್ನಡದಲ್ಲಿ ಕಾಕಂಬಿ ಅಥವಾ ದ್ರವ ಬೆಲ್ಲ ಅಥವಾ ಜೋನಿ ಬೆಲ್ಲ ಅಂತಲೂ ಕರೆಯುತ್ತಾರೆ. ಇಲ್ಲಿ ನಾವು ಅದನ್ನು ಕಾಕಂಬಿ ಎಂದು ಕರೆಯೋಣ. ಸಕ್ಕರೆಯನ್ನು ಬೇರ್ಪಡಿಸಿದ ನಂತರ ಉಳಿದಿರ ಉಳಿದಿರುವ ಸಿರಪನ್ನು ಕಬ್ಬಿನ ರಸದಿಂದ ಸ್ಫಟಿಕೀಕರಿಸಲಾಗಿರುತ್ತದೆ. ಮೊಲಾಸಸ್ ಸಿರಪನ್ನು ಸೆಂಟ್ರ ಸೆಂಟ್ರಿಫ್ಯೂಗಲ್ನಿಂದ ಸಕ್ಕರೆ ಹರಳುಗಳಿಂದ ಬೇರ್ಪಡಿಸಿರುತ್ತಾರೆ. ಸಕ್ಕರೆ ಹರಳುಗಳಿಂದ ಬೇರ್ಪಡಿಸುವಿಕೆಯಲ್ಲಿ ಅದನ್ನು ಪದೇ ಪದೇ ಸೆಂಟ್ರಿಫ್ಯೂಗಲ್ ಅನ್ನು ಯೂಸ್ ಮಾಡಿ ಕಾಕಂಬಿಯ ವಿವಿಧ ಗ್ರೇಡ್ನ, ಅಂದರೆ ವಿವಿಧ ಕ್ವಾಲಿಟಿಯ ಕಾಕಂಬಿಯನ್ನು ತಯಾರಿಸುತ್ತಾರೆ. ಮೊದಲ ಗ್ರೇಡ್ನಲ್ಲಿ ತಯಾರಿಸಿರುವ ಕಾಕಂಬಿಯಲ್ಲಿ ಹೆಚ್ಚು ಸಕ್ಕರೆಯು ಇರುತ್ತದೆ ಹಾಗೂ ಅದರ ರುಚಿಯು ಸಿಹಿಯಾಗಿರುತ್ತದೆ. ಹಾಗೂ ಮೊದಲ ಪ್ರಯತ್ನದಲ್ಲಿ ತೆಗೆದ ಕಾಕಂಬಿಯು ಬಣ್ಣದಲ್ಲಿ ಹಗುರವಾಗಿರುತ್ತದೆ. ಎರಡು, ಮೂರು ಮತ್ತು ಅಂತಿಮವಾಗಿ ತೆಗೆದಂಥ ಕಾಕಂಬಿಯಲ್ಲಿ ಸಕ್ಕರೆ ಅಂಶ ಕಡಿಮೆ ಇರುತ್ತದೆ ಅಥವಾ ಇಲ್ಲದೆಯೂ ಇರುತ್ತದೆ. ಅದರ ಬಣ್ಣ ತುಂಬ ಗಾಢವಾಗಿರುತ್ತದೆ ಹಾಗೂ ಅದು ತುಂಬ ಜಿಗುಟಾಗಿರುತ್ತದೆ. ಅದನ್ನು ಆರ್ಡಿನರಿ ಸ್ಫಟಿಕೀಕರಣದಿಂದಲೂ ಬೇರ್ಪಡಿಸಬಹುದು. ಹೀಗೆ ತಯಾರಿಸಿದ ಕಾಕಂಬಿಯನ್ನು, ಅಂದರೆ ಮೊದಲ ದರ್ಜೆಯ ಕಾಕಂಬಿಯನ್ನು ಬೇಕಿಂಗ್ನವರು ಕ್ಯಾಂಡಿ ಬಳಕೆಯಲ್ಲಿ ಹಾಗೂ ರಮ್ ತಯಾರಿಸಲು ಬಳಸಲಾಗುತ್ತದೆ. ಇನ್ನು ಎರಡು ಮತ್ತು ಮೂರನೇ ದರ್ಜೆಯ ಕಾಕಂಬಿ, ಅದನ್ನು ಬ್ಲ್ಯಾಕ್ ಸಿರಪ್ ಅನ್ನುತ್ತಾರೆ. ಅದನ್ನು ಪ್ರಾಣಿಗಳ ಆಹಾರದಲ್ಲಿ ವಿನೆಗರ್ ತಯಾರಿಸಲು, ಸಿಟ್ರಿಕ್ ಆಮ್ಲ ತಯಾರಿಸಲು ಕೈಗಾರಿಕೆಯಲ್ಲಿ ಬಳಸಲಾಗುತ್ತದೆ. ಈ ಎರಡು ಮತ್ತು ಮೂರನೇ ದರ್ಜೆಯ ಕಾಕಂಬಿಯಲ್ಲಿ ಸಕ್ಕರೆ ಅಂಶ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಕೆಲವೊಂದು ಮತ್ತು ಅದು ಕೊನೆಯ ಗ್ರೇಡ್ ಆಗಿದ್ದರೆ ಸಕ್ಕರೆ ಅಂಶವೂ ಇರುವುದಿಲ್ಲ. ಇದೆಲ್ಲವೂ ಕಾಕಂಬಿಯ ಬಗ್ಗೆ ಆಯಿತು. ಕಾಕಂಬಿಯನ್ನು ಎಲ್ಲರೂ ತಯಾರಿಸ ತಯಾರಿಸಲು ಆಗುವುದಿಲ್ಲ. ಅದಕ್ಕೆ ಯಾರು ಯಾರ ಬಳಿ ಲೈಸೆನ್ಸ್ ಇರುತ್ತದೆಯೋ ಅವರು ಮಾತ್ರ ಕಾಕಂಬಿಯನ್ನು ತಯಾರಿಸಿ ಕಾರ್ಖಾನೆಗಳಿಗೆ ಅಥವಾ ರೈತರಿಗೆ ಮಾರಾಟ ಮಾಡುತ್ತಾರೆ. ರೈತರು ಕೆಲ ರೈತರು ಇದನ್ನು ಜೀವಾಮೃತ ಡೆವಲಪ್ಮೆಂಟ್ ಅಲ್ಲಿ ಉಪಯೋಗಿಸುತ್ತಾರೆ. ಈಗ ನಾವು ಈ ಕಾಕಂಬಿಯಲ್ಲಿ ನಮ್ಮ ಅನುಭವವನ್ನು ನೋಡೋಣ. ನಾವು ಕಾಕಂಬಿಯನ್ನು ಬಳಸಿದಾಗ ಜೀವಾಮೃತ, O W D C ಮತ್ತು ಇದರ ಸೂಕ್ಷ್ಮಜೀವಿಗಳು ಅಭಿವೃದ್ಧಿಗೊಂಡಿವೆಯೋ ಇಲ್ಲವೋ ಎಂದು ನೋಡೋಣ ಮತ್ತು ಅದರ ಫಲಿತಾಂಶವನ್ನು ನೋಡೋಣ. ಇಲ್ಲಿ ನಾವು ಜೀವಾಮೃತದಲ್ಲಿ ಕಾಕಂಬಿಯ ಬಳಕೆಯನ್ನು ನೋಡುತ್ತಿದ್ದೇವೆ. ಆದರೂ ನಾ ಆದರೆ ನಾವು ಅದನ್ನು O W D C, Gokrupaamrut, Trichoderma ಇತ್ಯಾದಿ ಸೂಕ್ಷ್ಮಜೀವಿಗಳನ್ನು ಅಭಿವೃದ್ಧಿಪಡಿಸಲು ಪ್ರಯತ್ನಿಸಿದ್ದೇವೆ. ನಾವು ವಿವಿಧ ಸಾಂದ್ರತೆಯಲ್ಲಿ, ಅಂದರೆ ಕ್ವಾಂಟಿಟಿಯಲ್ಲಿ ಕಾಕಂಬಿಯನ್ನು ಬಳಸಲು ಪ್ರಯತ್ನಿಸಿದ್ದೇವೆ. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಹಾಕಿಯೂ ನೋಡಿದ್ದೇವೆ ಹಾಗೂ ಮಧ್ಯಮ ಪ್ರಮಾಣದಲ್ಲಿ ಹಾಕಿ ನೋಡಿದ್ದೇವೆ, ಹಾಗೆ ಸಪ್ಲೈಯರ್ ಹೇಳಿದ ಪ್ರಮಾಣದಲ್ಲಿ ಹಾಕಿ ನೋಡಿದ್ದೇವೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿಯೂ ಕಾಕಂಬಿಯನ್ನು ಬಳಸಲು ಪ್ರಯತ್ನಿಸಿದೆವು.
ನಾವು ಕಾಕಂಬಿಯನ್ನು ಬಳಸಿ ಜೀವಾಮೃತವನ್ನು ಡೆವಲಪ್ ಮಾಡುವ ಯಾವುದೇ ವಿಧಾನದಲ್ಲಿ ಸೂಕ್ಷ್ಮಜೀವಿಗಳ ಬೆಳವಣಿಗೆ ಅಷ್ಟೊಂದು ಉತ್ತಮವಾಗಿ ಆಗಿರಲಿಲ್ಲ. ಸೂಕ್ಷ್ಮಜೀವಿಗಳ ಬೆಳವಣಿಗೆ ಆಗುತ್ತಿತ್ತು, ಆದರೆ ತುಂಬಾ ಉತ್ತಮವಾದ ಬೆಳವಣಿಗೆ ಆಗುತ್ತಿರಲಿಲ್ಲ. ಆದ್ದರಿಂದ ನಾವು ಜೀವಾಮೃತಕ್ಕೆ, ಓ ಡಬ್ಲ್ಯೂ ಡಿ ಸಿಗೆ ಸ್ವಲ್ಪ ಹೆಚ್ಚಿನ ದಿನಗಳನ್ನು ಕೊಟ್ಟು ನೋಡಿದೆವು. ಆದರೂ ಸೂಕ್ಷ್ಮಜೀವಿಗಳ ಬೆಳವಣಿಗೆ ಅತ್ಯಂತ ತೃಪ್ತಿಕರವಾಗಿರಲಿಲ್ಲ. ಆದರೆ ಅದೇ ಓ ಡಬ್ಲ್ಯೂ ಡಿ ಸಿ ಜೀವಾಮೃತಕ್ಕೆ ಆರ್ಡಿನರಿ ಬೆಲ್ಲವನ್ನು ಸೇರಿಸಿದರೆ ಸೂಕ್ಷ್ಮಜೀವಿಗಳ ಬೆಳವಣಿಗೆ ತುಂಬಾ ಚೆನ್ನಾಗಿ ಬರುತ್ತಿತ್ತು. ನಮಗನಿಸುತ್ತೆ ಪೂರೈಕೆದಾರರು ನಮಗೆ ಎರಡು ಅಥವಾ ಮೂರನೇ ದರ್ಜೆಯ ಅಥವಾ ಕೊನೆ ದರ್ಜೆಯ ಕಾಕಂಬಿಯನ್ನು ಕೊಟ್ಟಿದ್ದಾರೆ ಎಂದು ತೋರುತ್ತಿದೆ. ಈ ಕೊನೆ ದರ್ಜೆಯ ಕಾಕಂಬಿಯಲ್ಲಿ ಸಕ್ಕರೆ ಅಂಶ ತುಂಬಾ ಕಡಿಮೆ ಇರುತ್ತದೆ ಅಥವಾ ಇಲ್ಲದೆಯೇ ಇರಬಹುದು. ಆದರೆ ನಮಗೆ ಈ ವಿಷಯ ಗೊತ್ತಿರಲಿಲ್ಲ, ಕಾಕಂಬಿಯಲ್ಲಿ ಎರಡು ಮೂರು ಗ್ರೇಡ್ ಇರುತ್ತದೆ ಎಂದು. ಅವರು ಕೊಟ್ಟ ಕಾಕಂಬಿಯನ್ನು ನಾವು ತೆಗೆದುಕೊಂಡಿದ್ದೆವು. ಅವರು ನಮಗೆ ಹೇಳಿಯೂ ಇರಲಿಲ್ಲ. ಆದರೆ ಅವರು ನಮಗೆ ಜೀವಾಮೃತಕ್ಕೆ ಎಷ್ಟು ಬೆಲ್ಲವನ್ನು ಸೇರಿಸುತ್ತೇವೆಯೋ ಅದರ ಅರ್ಧದಷ್ಟನ್ನು ಕಾಕಂಬಿಯನ್ನು ಸೇರಿಸಿದರೆ ಸಾಕು ಎಂದು ಹೇಳಿದ್ದಾರೆ. ಹಾಗೆ ಮಾಡಿದರೂ ನಮಗೆ ಯಾವುದೇ ಫಲಿತಾಂಶ ಬರಲಿಲ್ಲ. ಈಗ ನಾವು ಈ ಮೊಲಾಸಸ್ ಅಥವಾ ಕಾಕಂಬಿಯನ್ನು ಬಳಸುವುದನ್ನು ನಿಲ್ಲಿಸಿದ್ದೇವೆ. ನಾವು ಸಾಮಾನ್ಯ ಬೆಲ್ಲವನ್ನು ಬಳಸುತ್ತಿದ್ದೇವೆ. ಹಾಗೂ ಸಾಮಾನ್ಯ ಬೆಲ್ಲವನ್ನು ಬಳಸಿದಾಗ ಜೀವಾಮೃತವಾಗಲಿ ಓ ಡಬ್ಲ್ಯೂ ಡಿ ಸಿ ಆಗಲಿ ತುಂಬಾ ಚೆನ್ನಾಗಿ ಡೆವಲಪ್ ಆಗುತ್ತಿದೆ. ಇದು ನಮ್ಮ ಅನುಭವ ಮತ್ತು ರಿಸಲ್ಟ್ ಕಾಕಂಬಿಯನ್ನು ಬಳಸಿದಾಗ ಆದದ್ದು.
Requesting you to like, share and subscribe our videos.
ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.